ಚಾಮರಾಜನಗರ ಸದ್ಯದಲ್ಲೇ ಚಾಮುಲ್ನಲ್ಲಿ ಐಸ್‌ಕ್ರೀಂ ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಲಾಗುವುದು ಎಂದು ಅಧ್ಯಕ್ಷ ನಂಜುಂಡಸ್ವಾಮಿ ಹೇಳಿದರು. ತಾಲೂಕಿನ ಕುದೇರಿನಲ್ಲಿ ನಡೆದ ಚಾಮರಾಜನಗರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಭೆಯಲ್ಲಿ ರೈತರು ಅನೇಕ ಚರ್ಚೆ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಐಸ್‌ಕ್ರೀಂ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡುವಂತೆ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಬೆಂಬಲವನ್ನ ನೀಡಿದ್ದಾರೆ. ಅವರ ಬೇಡಿಕೆಯಂತೆ ಸದ್ಯದಲ್ಲೇ ಐಸ್‌ಕ್ರೀಂ ಘಟಕ, ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಲಾಗುವುದು ಎಂದು ತಿಳಿಸಿದರು. ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಹಕಾರದಲ್ಲಿ ಚಾಮುಲ್ ಉತ್ತಮ ಮಟ್ಟದಲ್ಲಿ ನಡೆದುಕೊಂಡು ಹೋಗುತ್ತಿದ್ದು ಮೂರು ಪಾಯಿಂಟ್ ಮೂವತ್ನಾಲ್ಕು ಕೋಟಿ ರೂಪಾಯಿ ಲಾಭ ಬಂದಿದೆ. ಜಿಲ್ಲೆಯ ಡೇರಿಗಳ ಅಧ್ಯಕ್ಷರ ಸಹಕಾರದಲ್ಲಿ ಮುಂದಿನ ದಿನಗಳಲ್ಲಿ ಚಾಮುಲ್ ಮತ್ತಷ್ಟು ಉತ್ತಮ ಮಟ್ಟದಲ್ಲಿ ನಡೆದುಕೊಂಡು ಹೋಗಲಿದೆ ಎಂದು ತಿಳಿಸಿದರು. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಚಾಮುಲ್ ಬಾಕಿ ಬರಬೇಕಾಗಿರುವ ಐವತ್ತೆಂಟು ಕೋಟಿ ಅನುದಾನ ಬಿಡುಗಡೆ ಮನವಿಯನ್ನ ಸಲ್ಲಿಸಲಾಗುವುದು. ಐಸ್ ಕ್ರೀಂ ಘಟಕ, ಶುದ್ಧ ನೀರಿನ ಘಟಕ ಉದ್ಘಾಟನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಹಕಾರ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರನ್ನ ಆಹ್ವಾನಿಸಲಾಗುವುದು. ಹಾಲು ಉತ್ಪಾದಕರ ಸಮಾವೇಶ ಮಾಡುವ ಚಿಂತನೆ ಮಾಡಲಾಗಿದೆ ಎಂದು ತಿಳಿಸಿದರು. ಕೆಲ್ಲಂಬಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪು ಶ್ರೀನಿವಾಸ ನಾಯ್ಕ ಮಾತನಾಡಿ, ಒಕ್ಕೂಟದಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿಗಳಿಗೆ ಮೀಸಲಾತಿ ಕಲ್ಪಿಸಲು ನಿಮ್ಮ ಪ್ರಯತ್ನ ಏನು ಎಂದು ಅಧ್ಯಕ್ಷರನ್ನ ಪ್ರಶ್ನಿಸಿದಾಗ, ಇದರ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ನಡೆಯುತ್ತದೆ, ಅದು ಆಗುತ್ತದೆ ಎಂದು ಎಂ ನಂಜುಂಡಸ್ವಾಮಿ ತಿಳಿಸಿದರು. ಸಭೆಯಲ್ಲಿ ನಿರ್ದೇಶಕರಾದ ಎಚ್ಎಸ್ ನಂಜುಂಡ ಪ್ರಸಾದ್, ನಿರ್ದೇಶಕರಾದ Sadashivamurthy, S Mahadevaswamy, Y C Nagendra, Sunil, H S Basavaraju, Revanna, Sheela Puttaranga Shetty, Shahul Ahmed, ವ್ಯವಸ್ಥಾಪಕ ನಿರ್ದೇಶಕ ರಾಜ್ ಕುಮಾರ್, ಆಡಳಿತ ವ್ಯವಸ್ಥಾಪಕ ಪ್ರಸಾದ್, ಮಾರ್ಕೆಟಿಂಗ್ ವ್ಯವಸ್ಥಾಪಕ ರಾಘವೇಂದ್ರ, ಜಿಲ್ಲೆಯ ಡೇರಿ ಅಧ್ಯಕ್ಷರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, ಚಾಮರಾಜನಗರ.
ಸಹಕಾರ ಸಚಿವರು ಭೇಟಿ ಮಾಡಿದ್ದೀವಿ, ಎಲ್ಲರೂ ಒಂದ್ಸಾರಲ್ಲ ನಾಲ್ಕು ಸಾರಿ ಭೇಟಿ ಮಾಡಿ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಈಗ ಕೊಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ರೆ ಕೊಡ್ಬೋದು. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ, ಮುಂದೆ ಕೊಡ್ಬೋದು. ಒಂದು ಎರಡನೇದು, ಮುಂದಿನ ದಿನದಲ್ಲೂ ನಾವು ಏನಾದ್ರು ಈಗ ಐಸ್ ಕ್ರೀಮ್ ಪ್ಲಾಂಟ್ ಮಾಡಬೇಕಾದಾಗ ಸಿದ್ದರಾಮಯ್ಯ ಈಗ ಹೇಳಿದ್ರು ನಾವೆಲ್ಲ ಒಟ್ಟಿಗೆ ಹೋಗುವ ಅಂತ ಹೇಳಿದ್ರು. ಆದ್ರಿಂದ ಸಿದ್ದರಾಮಯ್ಯನವ್ರನ್ನೇ ಆಗಲಿ ಯಾರನ್ನೇ ಆಗಲಿ ನಾವು ಕರೆಸೋಕೆ ಪ್ರಯತ್ನ ಮಾಡಿ ಐಸ್ ಕ್ರೀಮ್ ಪ್ಲಾಂಟ್ ಉದ್ಘಾಟನೆ ಕರೋಣ. ಅವತ್ತೇ ನಮ್ಗೆ ಐವತ್ತೊಂದು ಕೋಟಿನ ಕೊಡಿ ಸ್ವಾಮಿ ಅಂತ ಡಿಮ್ಯಾಂಡ್ ಮಾಡಿ ಏನಾದ್ರು ಒಂದು ಮಾಡೋಣ. ಅವಾಗ ನಾವು ಹೇಳ್ತೇವೆ, ನಾವೇ ಸುಮ್ಮನೆ ಕೂತಿಲ್ಲ. ನಾವು ಅನೇಕ ಬಾರಿ ಹೋಗಿ ಕೆ ಎಂ ಎಫ್ ಹೋಗಿದ್ದೀವಿ, ಅನೇಕ ಸಚಿವ ಸಂಪುಟದಲ್ಲೂ ಈಗ ಎ ಆರ್ ಕೃಷ್ಣಮೂರ್ತಿ ಅವರು ಕೂಡ ಇದ್ರು ಅನುದಾನ ಕೊಡಬೇಕು ಅಂತ ಮಾತಾಡಿದ್ದಾರೆ, ಎಲ್ಲ ಆಗಿದೆ. ನಾವು ಪ್ರಯತ್ನ ಮಾಡ್ತಾ ಇದೀವಿ, ಆದಷ್ಟು ನಾವು ತರಕ್ಕೆ ಪ್ರಯತ್ನ ಮಾಡ್ತೀವಿ ಅಧ್ಯಕ್ಷ. ಹ್ಮ್.
ನಮ್ಮ ಒಕ್ಕೂಟದಲ್ಲೂ ಸಹಿತ ಎಸ್ ಸಿ ಎಸ್ ಟಿಗಳಿಗೆ ಅಲ್ಲ, ಒ ಬಿ ಸಿಯನ್ನು ಸೇರಿಸ್ಕೊಂಡು ಮೀಸಲಾತಿ ಮಾಡಲಿಕ್ಕೆ ನಿಮ್ಮ ಪ್ರಯತ್ನ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳಲಿಕ್ಕೆ ಬಯಸ್ತೇನೆ ಸರ್.
ಎಲ್ಲರಿಗೂ ವಂದನೆಗಳು. ನಾನು ಕೊಳ್ಳೇಗಾಲ ತಾಲೂಕು ಕುನಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಯಾಗಿ ಬಂದಿದ್ದೇನೆ.
ಇದ್ದಾರೆ. ಒಳ್ಳೆ ರೀತಿಯಿಂದ ಇವತ್ತು ಒಳ್ಳೆ ರೀತಿ- ಉ- ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಸುಮಾರು ಸಾಮಾನ್ಯ ಗೌರವ ಅಧ್ಯಕ್ಷರುಗಳು ಅನೇಕ ಪ್ರಶ್ನೆಗಳನ್ನ ಕೇಳಿದ್ರು. ನಿಜ, ಅದು ಕೇಳಂತದ್ದು ಸರಿ, ಇಲ್ಲ ಅಂತ ಹೇಳಿ. ಏನಾದ್ರು ನಮ್ಮಲ್ಲೂ ಸಣ್ಣ ಪುಟ್ಟ ತಪ್ಪುಗಳಿದ್ದಾಗ ಅದನ್ನ ತಿದ್ದುಕೊಂಡು ನಡೆಯೋದಕ್ಕೆ ಒಂದು ಆ ಸಭೆ ಇದು ಕರೆಯಂತ ನಿಮ್ಗೂ ಗೊತ್ತಿರೋಂಥ ವಿಚಾರ. ಈಗ ಹೇಳಿದ್ರು, ಇವತ್ತು ಅನೇಕ ಇವತ್ತು ಐಸ್ ಕ್ರೀಮ್ ಪ್ಲಾಂಟ್ಗೆ ಎಲ್ಲರೂ ಒಂದು ಒಳ್ಳೆ ಒಂದು ಸಲಹೆಯನ್ನು ಕೊಟ್ಟು ಮಾಡಬೇಕು ಅಂತ ಸುಧಾ ಹೇಳಿದ್ರು. ವಾಟರ್ ಪ್ಲಾಂಟ್ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಅನೇಕ ಈಗ ಹೇಳಿದ್ರು. ಇನ್ನು ಯಾರೋ ಒಬ್ರು ನಿಮ್ಮ ನಮ್ಮ ಇವರು ಮೀಸಲಾತಿ ಕೇಳಿದ್ರು, ನಮ್ಮ ಸ- ಶ್ರೀನಿವಾಸ ನಾಯ್ಕನವರು. ಅದಕ್ಕೂ ಸುಧಾ ಉತ್ತರವನ್ನ ಕೊಟ್ಟಿದೆ. ಎಲ್ಲಾ ವಿಚಾರದಲ್ಲೂ ಸುಧಾ ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ನಿಮ್ಮ ಸಹಕಾರ ಸಂಘಕ್ಕೆ ನಿಮ್ಮ ಸಹಕಾರದಿಂದ ಇವತ್ತು ಉತ್ತಮ ಮಟ್ಟದಲ್ಲಿ ನಡ್ಕೊಂಡೋಗಿ ಇವತ್ತು ನೀವು ಹೇಳಿದಾಗ ಮೂರು ಕೋಟಿ ಮೂವತ್ನಾಲ್ಕು ಲಕ್ಷ ಲಾಭನೂ ಸುಧಾ ಬಂದಿದೆ. ಇನ್ನೂ ಮುಂದಿನ ದಿನಗಳು ಒಳ್ಳೆ ರೀತಿ ನಡ್ಕೊಂಡು ಹೋಗ್ತೀವಿ ಮತ್ತು ನಿಮ್ಗೆ ಯಾವತ್ತೂ ನಿಮ್ ಸಹಕಾರ ಇರಲಿ ಅಂತ ಹೇಳ್ತಾ, ಯಾಕಂದ್ರೆ ಇಲ್ಲಿ ಯಾರು ಇಲ್ಲ, ನಾವು ನಾವು ಇರೋದ್ರಿಂದ ಹೆಚ್ಚಿಗೆ ಭಾಷಣ ಮಾಡೋದ್ರಿಂದ ಅವಶ್ಯಕತೆ ಏನಿಲ್ಲ ಅನ್ಸುತ್ತೆ. ಅದರಿಂದ ದಯವಿಟ್ಟು ಎಲ್ಲ ನೀವು ಸಹಕರಿಸೋದಕ್ಕೆ ಸುಮಾರು ಎಲ್ಲ ಶೀಲಾ ಪುಟ್ಟರಂಗ ಶೆಟ್ರೆ, ನಾಮನಿರ್ದೇಶನ ನಿರ್ದೇಶಕರಾದಂತ ರೇವಣ್ಣವರೇ ಮತ್ತು ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಾದ ರಾಜ್ಕುಮಾರ್ ಅವರೇ ಹಾಗ್- ಹಾಗೂ ಹಿರಿಯ ಅಧಿಕಾರಿಗಳೇ ಮತ್ತು ಕಿರಿಯ ಅಧಿಕಾರಿಗಳೇ ಮತ್ತು ಇಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥ ಮಾಜಿ ನಿರ್ದೇಶಕರಾದಂಥ ರವಿಶಂಕರ್ ಅವರೇ, ಶ್ರೀನಿವಾಸ್ ನಾಯಕರವರೇ ಮತ್ತು ಇನ್ನೊಬ್ಬ ನಿರ್ದೇಶಕರಾದ ಬಸವರಾಜ್ ಅವರೇ, ಕನ್ನಳ್ಳಿ ಸ್ವಾಮಿ ಅವರೇ ಮತ್ತು ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆ ಮುಂಭಾಗ ಇರುವ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಅಧ್ಯಕ್ಷನೀಯರೇ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ ಮತ್ತು ಇಲ್ಲಿ ನಿಂತಿರೋಂಥ ಎಲ್ಲ ನೌಕರ ವರ್ಗದವರೇ, ಇವತ್ತು ನಿಜಕ್ಕೂ ಇವತ್ತು ಸಭೆ ಸುಲಲಿತವಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟದಕ್ಕೆ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಚಾಮುಲ್ಲು ಎಂಟು ವರ್ಷ ಆಯ್ತು.